ವೀಕ್ಷಕರೇ ನಮಸ್ತೆ. ಕೇರಳ ರಾಜ್ಯದ ವಯನಾಡಿನಲ್ಲಿ ಭೀಕರವಾಗಿರುವಂಥ ಪ್ರಾಕೃತಿಕ ದುರಂತ ಸಂಭವಿಸಿದ ವಾರ್ತೆಗಳನ್ನು ದಿನನಿತ್ಯ ನೋಡ್ತಾ ಇದ್ದೇವೆ. ಸರಿಯಾಗಿ ಆರು ವರ್ಷಗಳ ಹಿಂದೆ ಈ sullia ಮತ್ತು ಕೊಡಗಿನ ಗಡಿ ಪ್ರದೇಶವಾಗಿರುವಂಥ ಜೋಡುಪಾಲದಲ್ಲಿ ಕೂಡ ಇಂತಹದೇ ಒಂದು ಪ್ರಾಕೃತಿಕ ದುರಂತ ಸಂಭವಿಸಿತ್ತು. ಒಂದಷ್ಟು ಮನೆಗಳಿಗೆ, ಕಟ್ಟಡಗಳಿಗೆ ಹಾನಿಯಾಗಿತ್ತು. ನಾಲ್ಕು ಮಾನವ ಜೀವಗಳಿಗೆ ಹಾನಿಯಾಗಿತ್ತು. ನೂರಾರು ಮಂದಿ ಆ ಸೂರನ್ನು ಕಳೆದುಕೊಂಡಿರುವಂತಹ ಘಟನೆಗಳು ನಡೆದಿತ್ತು. ನಾನೀಗ ಇರುವಂಥದ್ದು ಈ ಜೋಡುಪಾಲದಲ್ಲಿ. ನನ್ನ ಬೆನ್ನ ಹಿಂದೆ ಕಾಣ್ತಾ ಇರುವಂತಹ ಆ ಬೃಹತ್ ಗುಡ್ಡದಿಂದ ನೀರು, ಬಂಡೆ ಕಲ್ಲುಗಳು, ಮರ ಎಲ್ಲವೂ ಕೂಡ ದುಮ್ಮಿಕ್ಕಿ ಬಂದು ಈ ಕಡೆ ಎರಡು ಮನೆಯನ್ನ ಪೂರ್ತಿ ನೆಲಸಮ ಮಾಡಿರುವಂಥದ್ದು. ಬಸಪ್ಪ ಅವರ ಮನೆಯನ್ನು ಕೂಡ ಬಲಿ ತೆಗೆದುಕೊಂಡು ಕೆಳಭಾಗಕ್ಕೆ ಬಂದಿರುವಂಥದ್ದು, ಅಂದರೆ ಮುಖ್ಯ ರಸ್ತೆಗೆ, ರಾಷ್ಟ್ರೀಯ ಹೆದ್ದಾರಿಗೆ ಬಂದಿರುವಂಥದ್ದು. ಅವತ್ತಿನ ಜಲಪ್ರಳಯದ ಬಹಳ ಬಹಳ ದೊಡ್ಡ ಹಾನಿಯಾಗಿರುವಂಥದ್ದು. ಆತ್ಮೀಯ ವೀಕ್ಷಕರೇ, ಇತಿಹಾಸ ಕಂಡರಿಯದ ಅತಿ ಭಯಾನಕವಾದ ಪ್ರಕೃತಿ ದುರಂತದಿಂದ ಕೊಡಗಿನ Jodupala ಹಾಗೂ ಪರಿಸರ ತತ್ತರಿಸಿ ಹೋಗಿ ಆರು ವರ್ಷಗಳೇ ಕಳೆದಿವೆ. ಭಯಾನಕವಾದ ಜಲಸ್ಫೋಟ ಹಾಗೂ ನೆಲಸ್ಫೋಟದಿಂದ ಜರ್ಜರಿತಗೊಂಡ ಬದುಕನ್ನು ಇಲ್ಲಿನ ಪರಿಸರವಾಸಿಗಳು ನಿಧಾನವಾಗಿ ಕಟ್ಟಿಕೊಳ್ತಾ ಇದ್ದಾರೆ. ಆದರೂ ಕೂಡ ಈ ಆರು ವರ್ಷದ ಹಿಂದಿನ ಭಯಾನಕ ಘಟನೆ ಇಲ್ಲಿನ ಜನರ ಮನಸ್ಸಿನಿಂದ ದೂರ ಆಗ್ತಾ ಇಲ್ಲ. ಪ್ರಕೃತಿಯ ಮುನಿಸಿಗೆ ಈ ನಾಡು ಬಹಳ ದೊಡ್ಡ ಬೆಲೆಯನ್ನು ತೆರಬೇಕಾಗಿ ಬಂತು. ಮಾನವ ಜೀವಗಳು ಬಲಿಯಾಗಿತ್ತು, ಮನುಷ್ಯ ಬದುಕು ಛಿದ್ರಗೊಂಡಿತ್ತು, ಮನೆಗಳು ಕುಸಿದು ಹೋಯಿತು, ಮನಸ್ಸುಗಳು ನೆಮ್ಮದಿಯನ್ನು ಕಳೆದುಕೊಳ್ತು. ಬಾನೆತ್ತರ ಬೆಳೆದು ನಿಂತಿದ್ದ ಹಸಿರು ಶೃಂಗ ಉಸಿರೇ ಕಳೆದುಕೊಂಡಂತಿತ್ತು. ಜೀವ ವೈವಿಧ್ಯದ ಅರಣ್ಯದೊಳಗೆ ಡೇಂಜರ್ ಝೋನ್. ಆರು ವರ್ಷ ಹಿಂದಿನದವರೆಗೆ ಹಸಿರುಮಯವಾಗಿದ್ದ ನಾಡು ಆರು ವರ್ಷದ ಬಳಿಕ ಕೆಸರುಮಯ ಆಗಿತ್ತು, ಹಸಿರು ಮಾಯ ಆಗಿತ್ತು, ಅಯೋಮಯವಾಗಿತ್ತು. ಆದರೆ ಈಗ ನಿಧಾನವಾಗಿ ಮತ್ತೆ ಪರಿಸ್ಥಿತಿ ಮತ್ತೆ ಹಸಿರಾಗಿ ನಳನಳಿಸ್ತಾ ಇದೆ. ಆದರೆ August ತಿಂಗಳ ಆತಂಕ ಮತ್ತೆ ಮತ್ತೆ ಜನರಿಗೆ ಭಯವನ್ನು ತರ್ತಾ ಇದೆ. ಇಲ್ಲಿ ಒಬ್ಬೊಬ್ಬರದ್ದು ಕೂಡ ಒಂದೊಂದು ಅನುಭವ, ಒಂದೊಂದು ನೋವಿನ ಕಥೆಯಾಗಿತ್ತು. ಅಂದೆಲ್ಲ ಬಿಟ್ಟು ಬಂದ ತಮ್ಮವರ ನೆನಪು, ಭವಿಷ್ಯದ ಚಿಂತೆ, ಹೃದಯವಂತರು ನೀಡುತ್ತಿರುವ ಆಹಾರ ಮತ್ತು ಇತರ ಸಾಮಗ್ರಿಗಳ ರಾಶಿ ದೊಡ್ಡದಾಗ್ತಲೇ ಹೋಯಿತು.
ಆರು ವರ್ಷಗಳ ಹಿಂದೆ ನಡೆದ ಈ ದುರಂತದ ಸಂದರ್ಭದಲ್ಲಿ ನಾಡಿಗೆ ನಾಡೆ ಕೊಡುವ ಕೈಯನ್ನು ಬೃಹತ್ತಾಗಿಸಿತ್ತು. ಎಕರೆಗಟ್ಟಲೆ ಎಸ್ಟೇಟ್ ಹೊಂದಿದ್ದವರು ಕೂಡ ಶಿಬಿರಗಳಲ್ಲಿ ಅನ್ನಕ್ಕೆ, ಧರಿಸುವ ದಿರಿಸುಗಳಿಗೆ ಕೈ ಚಾಚ್ತಾ ಇದ್ದಂಥ ಮನಸ್ಸುಗಳು ಆಗ ವಿಫಲಗೊಳ್ತಾ ಇತ್ತು. ಬೆಟ್ಟ ಬಿರಿದು ಬಂಡೆ ಜರಿದು ಬಿದ್ದಂಥ ಆ ಸಂದರ್ಭ ಅದು ಬಿದ್ದಿರುವಂಥದ್ದು ಅವರೆಲ್ಲರ ಅನ್ನದ ಬಟ್ಟಲಿಗಾಗಿತ್ತು. ಜರಿದದ್ದು ಗುಡ್ಡವಾದರೂ ಕೂಡ ಜಾರಿದ್ದು ಮನುಷ್ಯ ಬದುಕಾಗಿತ್ತು. ಅಂಥ ಒಂದು ದುರಂತಮಯ ಸ್ಥಳದಲ್ಲಿ ಮತ್ತೆ ನಾವಿದ್ದೇವೆ. ಅಲ್ಲಿಯ ಪರಿಸ್ಥಿತಿಯನ್ನು ನೋಡೋಣ.
ಸಡನ್ನಾಗಿ ಮೇಲಿಂದ ನೀರು ಬಂತು, ಬಾಕಿಲ್ಲರೂ ಹೋಗಿದ್ರು. ಬಂತು ಅಂದ್ರೆ ದೊಡ್ಡ ಬಂಡೆ ಕಲ್ಲುಗಳೆಲ್ಲ ಉರುಳಿಕೊಂಡು ಬಂತು. ಬರುವಾಗ ನಾನು ಹುಡುಗಿಯಿಂದ ನನ್ನ ಎದುರಿಗೆ ನೀರು ಬಂದಿದೆ ಅಲ್ಲೇ.
ಆವಾಗ ಕರೆಂಟ್ ಕಂಬ ಎಲ್ಲ ಒಂದರದೊಂದು ಎಲ್ಲ ಲೈನಾಗಿ ಬೀಳ್ತು, ನಮ್ಮ ಮೇಲೆ ಬಿದ್ದಿಲ್ಲ ಅಷ್ಟೇ.
ಅವತ್ತು ಬೆಳಗ್ಗೆ ನಾನು ಮಾಮೂಲಿ ಬೆಳಗ್ಗೆ ಎದ್ದು ಹೊರಗಡೆ ಬರುವಂಥದ್ದು. ಬರುವಾಗ ಏನೋ ಒಂದು ದೊಡ್ಡ ಸೌಂಡ್ ಆದಾಗ ಆಯಿತು. ನಾನು ನೋಡ್ತಾ ಇದ್ದಾಗ ಅವರ ಮನೆ ಎದ್ದು ಮೇಲೆ ಬಂತು.
ಇದೇ Jodupala ಪ್ರದೇಶದ ಮತ್ತೊಂದು ಮನೆಯಲ್ಲಿದ್ದೇವೆ. ಇದು ಆ ಪ್ರಕೃತಿ ದುರಂತ ಸಂಭವಿಸಿದಂಥ ಒಂದು ಭಾಗ. ನಮ್ಮೊಂದಿಗೆ ಶ್ರೀಮತಿ ಕೈರುಣ್ಯಸ ಅವರಿದ್ದಾರೆ. ಬಹುಶಃ ಈ ಮನೆಯಲ್ಲಿ ಅವರು ಈ ಘಟನೆಗೆ ಅವರು ಕೂಡ ಒಂದು ದೃಕ್ಸಾಕ್ಷಿ ಆಗಿದ್ದರು. ಯಾವ ರೀತಿ ಅವತ್ತು ಪರಿಸ್ಥಿತಿ ಇದನ್ನು ಅವರಲ್ಲೇ ಕೇಳೋಣ. ಹೇಗೆ, ಯಾವ ರೀತಿ ಆಯ್ತು
ಅಂದರೆ ಯಾವ ರೀತಿ ಅಂದರೆ, ನಾವು ಮುಂಚಿನ ಸಣ್ಣ ತೋಡು ಇಲ್ಲಿ, ಸಣ್ಣದಾದ ತೋಡಿತ್ತು, ಪುಟ್ಟದ ತೋಡು. ಆ ತೋಡಲ್ಲಿ ಸಣ್ಣ ತೋಡೆಲ್ಲ ನೀರು ಬರಲಿಕ್ಕಿಲ್ಲ ಅಂತೇಳಿ ಮನೆಯವರು, ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು ಮತ್ತು ನಮ್ಮ ಮನೆ ಪಕ್ಕದ ರೈತಪಣ್ಣ ಅಂತ ಇದ್ದಾರೆ, ಅವರು ಆರು ಏಳು ಜನ ಅವರಿದ್ದರು.
ಹ್ಮ್ ಹ್ಮ್
ಎಲ್ಲ ಈ ಮನೆಯಲ್ಲೇ ಮಲ್ಕೊಂಡ್ರು. ಅಲ್ಲೆಲ್ಲ ಭಯ ಅಂತೇಳಿ ಇದೇ ಮನೆಯಲ್ಲಿ ಮಲ್ಕೊಂಡ್ರು.
ಹಾ
ಬೆಳಿಗ್ಗೆ ಎಲ್ಲದ್ದು ಹೋದರು. ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಬಾವ ಬಾವನ ನಾಲ್ಕು ಜನರು ಇದ್ದೀವಿ.
ಹ್ಮ್
ಇದ್ದಾಗ ಸಡನ್ ನಾನು ಅಡುಗೆ ರೂಮಲ್ಲಿದ್ದೆ. ಸಡನ್ನಾಗಿ ಮೇಲಿಂದ ನೀರು ಬಂತು, ಬಾಕಿಲ್ಲರೂ ಹೋಗಿದ್ದರು.
ಹ್ಮ್
ಬಂತು ಅಂದರೆ ದೊಡ್ಡ ಬಂಡೆ ಕಲ್ಲುಗಳೆಲ್ಲ ಉರುಳಿಕೊಂಡು ಬಂತು. ಬರುವಾಗ ನಾನು ಹುಡುಗಿಯಿಂದ ನನ್ನ ಎದುರಿಗೆ ನೀರು ಬಂದಿದೆ ಅಲ್ಲೇ.
ಹ್ಮ್ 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 ಈ ಮನೆ ಎಷ್ಟು ಎಷ್ಟರವರೆಗೆ ನೀರು ಬಂದಿತ್ತು?
ಡೋರ್ ಓಪನ್ ಆಗಿ ಒಳಗೆ ಬಿದ್ದು ಎಲ್ಲರಿಗೂ ನೀರು ಬಂದು ಮನೆ ಕೆಸರು ಇಲ್ಲಿ ಫುಲ್, ಈ ಕಿಟಕಿ ಅರ್ಧವೇ ಕೆಸರಿತ್ತು ಫುಲ್ಲು.
ಫುಲ್ಲು. ಹ್ಮ್ ಹ್ಮ್
ಡೋರ್ ಓಪನ್ನಲ್ಲೇ ಇತ್ತು, ಹದಿನೈದು ದಿವಸ ಡೋರ್ ಓಪನ್ನಲ್ಲೇ ಇತ್ತು ಮನೆದು.
ಹ್ಮ್
ನಾನು ಗ್ಯಾಸ್ ಆನ್ ಮಾಡಿದ ಆನ್ ಮಾಡಿದಾಗೆ ಬಿಟ್ಟು ನಾನು ಓಡಿದೆ.
ಹ್ಮ್ ಹ್ಮ್
ಒಂದು ಗ್ಯಾಸ್ ಫುಲ್ಲು ಅಂದರೆ ಆಗ ನಾನು ಓಪನ್ ಮಾಡಿದಷ್ಟೇ ಗ್ಯಾಸನ್ನು ಬಿಟ್ಟು ಓಡಿದೆ.
ಹ್ಮ್
ಓಡುವಾಗ ಇಲ್ಲರುವಾಗ ಈ ಕಂಬಗಳೆಲ್ಲ ಬಿತ್ತು.
ಹ್ಮ್
ನಮ್ಮ ಹಸ್ಬೆಂಡ್ ಕುತ್ತಿಗೆ ಎಲ್ಲ ಹಗ್ಗಗಳೆಲ್ಲ ಸುತ್ತಿ ಬಿಟ್ಟು ನಾವು ಬಿಡಿಸಿಕೊಂಡು ಓಡಿದ್ವು. ಮತ್ತು ಆ ಮನೇಲಿ ಅಜ್ಜಿ ಮತ್ತು ಅತ್ತೆ ಇದ್ದರು, ಇಬ್ಬರು ಇದ್ದರು.
ಹ್ಮ್
ಅವ್ರನ್ನು ಸಹ ಅಜ್ಜಿನ ಎಳ್ಕೊಂಡು ನಾವು ಮೇಲೆ ಓಡಿದ್ದು.
ಹ್ಮ್
ಮೇಲೆ ಓಡಿ ಮತ್ತೆ ಅಲ್ಲಿಂದ ನಾವು ಸೇಫ್ಟಿಯಾಗಿ ಹೋಗಿದ್ದು.
ಹ್ಮ್ ಹ್ಮ್ ಎಲ್ಲಿದ್ರಿ ಮತ್ತೆ?
ಅಂದರೆ ಇಲ್ಲಿ ನಾವು ಸ್ವಲ್ಪ ಹೊತ್ತಲ್ಲಿ ನಾವು ಹೊರಗೆ ಬರಬೇಕಾದ್ರೆ ಬಸಪ್ಪಣ್ಣನ ಬಾಡಿ ಇಲ್ಲೇ ಇತ್ತು, ನಮ್ಮ ಮನೆ ಮುಂದುಗಡೆ ಇಲ್ಲೇ ಇತ್ತು.
ಹ್ಮ್ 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 ಹೌದು.
ಕೊಂಡು ಓಡಿದ್ದು. ಮತ್ತು ನಾವು ನಮ್ಮ ತಮ್ಮನ ಮನೆಗೆ ಹೋಗಿದ್ದು ಸಾಯಂಕಾಲ.
ಮತ್ತೆ ಪುನಃ ಈ ಮನೆಗೆ ಮರಳುವಾಗ ಎಷ್ಟು ಸಮಯ ಆಗಿತ್ತು?
ಮತ್ತು ನಾವು ಎರಡು ವರ್ಷ ಕಳೆದು ಬಂದಿದ್ದು.
ಎರಡು ವರ್ಷ ಕಳೆದು.
ಬಾಡಿಗೆ ಮನೇಲಿ ಇದ್ದೆವು ವಯನಾಡಲ್ಲಿ. ಮಕ್ಕಳಿಬ್ಬರು ಮದುವೆ ಎಲ್ಲ ಅಲ್ಲೇ ಮಾಡಿ ಬಂದು ಮತ್ತೆ ಬಂದಿದ್ದು.
ಈಗಲೂ August ಬರುವಾಗ ಹೆದರಿಕೆ ಆಗತ್ತೆ.
ಬರುವಾಗೆಲ್ಲ ಮನೆಗಳು ತುಂಬ ಒಂದು ಎರಡು ಲಕ್ಷ ರೂಪಾಯಿ ಪುನಃ ನಾವು ಖರ್ಚು ಮಾಡಿದ್ದೀವಿ ಮನೆಗೆ. ಅಲ್ಲೆಲ್ಲ ಹೋಗಿತ್ತು, ಅರ್ಧ ಮನೆಯೆಲ್ಲ ಹೋಗಿತ್ತು. ಎಲ್ಲ ಖರ್ಚು ಮಾಡಿ ರಿಪೇರಿ ಮಾಡಿ ಮತ್ತೆ ನಾವು ಬಂದಿದ್ದು. ಇವರು ಮತ್ತು ಮೈದುನವರ ಮನೆ ಮೈದೊಂದು. ನಾವೆಲ್ಲ ಎರಡು ವರ್ಷ ಕೊಯ್ನಾಡಲ್ಲಿ ಬೇರೆ ಬಾಡಿಗೆ ಮನೇಲಿ ಇದ್ವಿ. ಎರಡು ವರ್ಷ ಕಳೆದು ಇಲ್ಲಿಗೆ ಬಂದ್ವಿ. ಈಗ ಮೊನ್ನೆ ಮಳೆ ಬರುವಾಗ ನಾವು ಹೋದೆ, ತಮ್ಮನ ಮನೆಗೆ ಹೋದೆ ಜೋರು ಬರುವಾಗ.
ಹಾಂ ಹಾಂ.
ನಾಲ್ಕು ದಿವಸ ಇದ್ದೆ. ಮತ್ತು ಮೊನ್ನೆ ಮೊನ್ನೆ ಕಮ್ಮಿ ಆದ ಮೇಲೆ ಬಂದಿದ್ದು.
ನಾವು ಈಗ ಇರುವಂಥದ್ದು ಈ ಒಂದು ಪ್ರಾಕೃತಿಕ ದುರಂತ ಸಂಭವಿಸಿದಂಥ ಈ ಘಟನಾ ಸ್ಥಳದ ಮತ್ತೊಂದು ಭಾಗದಲ್ಲಿ. ಇಲ್ಲಿ ಎಡ ಮತ್ತು ಬಲ ಎರಡೂ ಭಾಗದಲ್ಲಿ ಸ್ಫೋಟ ಸಂಭವಿಸಿ ದುರಂತ ಸಂಭವಿಸಿರುವಂಥದ್ದು. ಬಂಡೆಕಲ್ಲುಗಳು, ಮರಗಳು ಎಲ್ಲವೂ ಕೂಡ ಬಂದಿರುವಂಥದ್ದು. ಅದರ ಮಧ್ಯೆ ನಲುಗಿರುವಂತಹ ಮನೆ ಇದು. ಶ್ರೀಮತಿ ಚಂದ್ರಾವತಿ ನಂಗಾರವರು ನಮ್ಮ ಜೊತೆಗಿದ್ದಾರೆ. ಸುಳ್ಯದೊಂದಿಗೆ ಕೂಡ ಈ ಮನೆಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಏನು ಅಂತ ಅವರಲ್ಲಿ ಕೇಳೋಣ. ಮೇಡಮ್, ಏನು sullia ದ ಸಂಬಂಧ?
ಸಂಬಂಧ ಅಂದರೆ ನಮ್ಮ ಮನೆಯಿಂದ ಕೊಟ್ಟ ಹುಡುಗಿ ಅಂದರೆ ನಂದು ನಾದಿನಿ, ಗಂಡಂದು ತಂಗಿಯವರು ಪದ್ಮಾವತಿ ಮೇಡಮ್.
ಪದ್ಮಾವತಿ ಮೇಡಮ್ ಉಪನ್ಯಾಸಕರು, ಜೊತೆಗೆ ಉಪನ್ಯಾಸಕರು ಸಾಹಿತಿಗಳು ಆಗಿದ್ದಂಥ you Subraya Gowda ಅವರ ಪತ್ನಿ. ಸುಬ್ರಾಯ ಗೌಡ ಇವತ್ತು ನಮ್ಮೊಂದಿಗಿಲ್ಲ. ಹಾಗೆ ಅಂತ ಸಂಬಂಧ ಇರುವಂಥ ಮನೆ ಆಕ್ಚುಲಿ ಏನು ಸಂಭವಿಸಿತು ಅಲ್ಲಿ, ಆ ಒಂದು ಅನುಭವಗಳನ್ನು ಹೇಳಿಕೊಳ್ಳಿ.
ಆವಾಗನ ಆವಾಗ ನಮಗೆ ನಾವು ಇಲ್ಲಿ ಈ ಹೊಳೆ ಬರುವಾಗ ನಾವು ನೋ ಇರಲಿಲ್ಲ. ನಮ್ಮನ್ನ ಮೇಲೆ ತಗೊಂಡೋಗಿ ಅಲ್ಲಿ ಶಾಲೆ ಹತ್ರ ಒಂದು ಮನೆ ಹತ್ರ ಬಿಟ್ಟಿದ್ವಿ, ಬಿಟ್ಟಿದ್ರು. ಅಲ್ಲಿ ಆ ಹೊಳೆ ಒಂದು ಅದು ಸಣ್ಣ ತೋಡು ಅಂತ ಹೇಳ್ತಾರಲ್ಲ, ಅದು ಅದು ಬರುವಾಗ ನಾವು ಇಲ್ಲೇ ಇದ್ವಿ. ನನ್ನ ಅತ್ತೆ ಇದ್ರು, ಪದ್ಮಾವತಿ ಮೇಡಮ್ದು ಅಮ್ಮ ಇದ್ರು. ಏಜ್ ಆದವರು, ನಡೆಯೋಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ನಡೀತಿದ್ರು ಅವಾಗ. ಅವರು ಬೆಳಗ್ಗೆ ಎದ್ದು ಬಿಟ್ಟು ಇಲ್ಲಿ ಆ ಕಸ ಎಲ್ಲ ಗಾಳಿಗೆ ಬಂದಿತ್ತಲ್ಲ ಅದನ್ನು ಗುಡಿಸ್ತಾ ಇದ್ರು. ನಾನು ಹಿಂಭಾಗದಲ್ಲಿ ಇದ್ದೆ. ನಾಯಿ ಕೋಳಿಗಳೆಲ್ಲ ಇತ್ತು, ಕೋಳಿಗಳನ್ನು ಬಿ ಗೂಡಲ್ಲಿ ಇತ್ತಲ್ಲ ಅದನ್ನು ಬಿಡ್ತೇನೆ, ನಾಯಿನ ಗೂಡೊಳಗೆ ಹಾಕ್ತೇನೆ ಅಂತೇಳಿ ಹಿಂಭಾಗಕ್ಕೆ ಹೋದೆ. ಹೋಗಿ ಆವಾಗ ದೊಡ್ಡ ಸೌಂಡ್ ಬರ್ತಾ ಇತ್ತು ಆ ಕಡೆಯಿಂದ. ನಾನು ಬಂದೆ ಹೇಳಿದೆ, ಅತ್ತೆ ಅಲ್ಲಿ ಎಂತೋ ಸೌಂಡ್ ಬರ್ತಾ ಉಂಟು, ಆನೆ ಬಂತು ಕಾಣ್ತದೆ ಅಂತ. ನೀರು ಬಂದೆ ಅಂತ ನನಗೆ ಗೊತ್ತಾಗಿಲ್ಲ. ಹಾಗೆ ಅವರು ಹೇಳಿದ್ರು ಆನೆ ಅಲ್ಲ.
ಇದು ಎಷ್ಟೊತ್ತಿಗೆ ಅಂದಾಜು?
ಬೆಳಿಗ್ಗೆ ಎಂಟೂವರೆ ಎಂಟು ಮುಕ್ಕಾಲಿಗೆ ಅವ್ರು ಹೇಳಿದ್ರು ಆನೆ ಎಲ್ಲ ಅಲ್ಲಿ ನೋಡು, ನೀರು ಹೊಳೆದು ನೀರು ಬರೋದು ನೋಡಲ್ಲಿ ಅಂತ. ನಾವೆಲ್ಲಾದರೂ ಹೋಗುವ, ಇಲ್ಲಿದ್ದರೆ ನಮ್ಮ ಜೀವ ಉಳಿಲಿಕ್ಕಿಲ್ಲ, ಹೋಗುವ ಅಂತ. ಅಯ್ಯೋ ಎಲ್ಲಿಗೆ ಹೋಗೋದತ್ತೆ, ನಾನು ನಿಮಗೆ ನಡೆಯೋಕ್ಕಾಗೋದಿಲ್ಲಲ್ಲ, ನಿಮ್ಮನ್ನು ಹೇಗೆ ತ ನಾನು ಕರ್ಕೊಂಡು ಹೋಗೋದು ಅಂತ ಹೇಳಿದೆ ನಾನು. ಹಾಗೆ ಮತ್ತೆ ಕೊಡೆ ಎಂಥದೆಲ್ಲೋ ಕೈ ಸಿಕ್ಕಿದ್ದನ್ನು ತಗೊಂಡು, ಬಾಗಿಲು ಕೂಡ ಇದು ಗಟ್ಟಿಯಾಗಿತ್ತು, ಮಳೆಗೆ ಗಟ್ಟಿಯಾಗಿತ್ತಲ್ಲ, ಹಾಕೋಕ್ಕಾಗಿಲ್ಲ, ಸ್ವಲ್ಪ ಎಳ್ಕೊಂಡೆ. ಹಿಂಭಾಗದಲ್ಲಿ ಪಾತ್ರೆ ಒಂದು ಇಷ್ಟಿತ್ತು, ಅದನ್ನೆಲ್ಲ ಅಲ್ಲೇ ಬಿಟ್ಟೆ. ನಾನು ಅವರನ್ನು ಎಳ್ಕೊಂಡು ಆಚೆ ಈಚೆ ಆಚೆ ಈಚೆ ಓಡಿದೆ. ಓಡೋಗ ಆಚೆ ಮನೆಯವರು, ಆ ಹುಸೇನ್ ಅಂತೇಳೋ ಮನೆಯವರು, ಅಲ್ಲಿ ಅವರು ಗಂಡ ಹೆಂಡತಿ ಮತ್ತು ಅವರ ಮನೆಯಲ್ಲಿ ಇನ್ನೊಬ್ಬರು ಇದ್ದರು, ಮೂರೇ ಜನ. ಮತ್ತು ಇಲ್ಲಿ ನಾನು ಅತ್ತೆ, ಐದೇ ಜನ ಇದ್ದಿದ್ದು. ಮತ್ತು ಒಂದು ಮನುಷ್ಯರು ಇರಲಿಲ್ಲ ಇಲ್ಲಿ. ನಮಗೆ ಈ ವಿಷಯ ಗೊತ್ತಿಲ್ಲ, ಈ ಹೊಳೆ ಹೀಗೆ ಬರ್ತದೆ, ಬಂದಿದೆ, ಏನಾಗ್ತದೆ ಅಂತ, ಜಲಸ್ಫೋಟ ಅಂತ ನಮಗೆ ಎಂಥ ವಿಷಯನೇ ಗೊತ್ತಿಲ್ಲ, ಇಷ್ಟರಿಗೆ ಗೊತ್ತಿಲ್ಲ, ಅನುಭವ ಇಲ್ಲಲ್ಲ. ಹಾಗೆ ಮತ್ತೆ ನಾವೆಂತ ಮಾಡಿದ್ವಿ, ಅಯ್ಯೋ ಈಗ ನಮ್ಮ ಜೀವ ರಕ್ಷಣೆ ಆಗಬೇಕಲ್ಲ, ನಾವು ಎಲ್ಲಾದರೂ ಹೋಗಿ ಬದುಕಬೇಕಲ್ಲ ಅಂತ ಹೇಳಿದೆ. ಅತ್ತೆನ ಈ ಕಡೆಯಿಂದ ಅಲ್ಲಿ ಒಬ್ಬರು ಅಂಗಡಿಗೆ ಬಂದವರು ಹೋಗ್ತಾ ಇದ್ರು. ಆಗ ನೀವು ಎಲ್ಲಿಗೆ ಹೋಗೋದು, ನಾವು ಈಗ ಮನೆಗೆ ಹೋಗೋದು, ನಾವು ಹೋಗ್ತೇವೆ ಎಲ್ಲಾದರೂ, ನೀವು ಹೋಗಿ, ಇಲ್ಲಿ ಇರಬೇಡಿ, ಇದು ಡೇಂಜರ್, ಈಗ ನಮಗೆ ಜೀವಕ್ಕೆ ಅಪಾಯ ಉಂಟು, ನೀವು ಹೋಗಿ ಅಂತ ಹೇಳಿದೆ. ಅಯ್ಯೋ ನಾನು ಎಲ್ಲಿಗೆ ಹೋಗೋದು ಇವರನ್ನು ಕರ್ಕೊಂಡು, ಈಗ ಗಾಡಿ ಅಂತ ಇಲ್ಲ, ಇಲ್ಲೆಲ್ಲ ರೋಡ್ ಬಂದಾಗಿತ್ತಲ್ಲ, ಎಂತ ಮಾಡೋದು ಅಂತ ಹೇಳಿದೆ. ಆಮೇಲೆ ನೋಡು ಅಂತೇಳಿ ಮ ಅವರ ಮೇಲೆ ಅವರಿಗೆ ಕರ್ಕೊಂಡೋದೆ. ಅಲ್ಲಿ ಕರ್ಕೊಂಡು ಹೋಗುವಾಗ ನನಗೆ ಆಯಿತು, ಇದು ಸಹ ಡೇಂಜರ್ ಪ್ಲೇಸ್, ಈ ಕಡೆ ಹೋದರೆ ನದಿ ಇದೆ, ಈ ಕಡೆ ಒಂದು ನದಿ ಇದೆ, ಅಲ್ಲಿ ನೀರು ಬಂದರೆ ನಾವು ಅಲ್ಲಿ ಆಗ್ತೀವಿ ಅಂತ ಹೇಳಿದೆ. ಅಲ್ಲಿಂದ ವಾಪಸ್ ಅವರನ್ನೇ ಎಳ್ಕೊಂಡು ಬಂದೆ. ಬರುವಾಗ ಕರೆಂಟ್ ಕಂಬ ಎಲ್ಲ ಒಂದರದೊಂದು ಎಲ್ಲ ಲೈನಾಗಿ ಬೀಳ್ತು, ನಮ್ಮ ಮೇಲೆ ಬಿದ್ದಿಲ್ಲ ಅಷ್ಟೇ, ಒಂದು ಇಷ್ಟೇ ದೂರದಲ್ಲಿ ಇಲ್ಲಿ ಎಲ್ಲ ಕಂಬ ನಮ್ಮ ಹತ್ರ. ನಾನು ಅತ್ತೆನ ಎಳ್ಕೊಂಡೆ. ಮತ್ತೆ ಎಂತ ಮಾಡೋದು, ಎಲ್ಲಿಗೆ ಅಲ್ಲಿಗೆ ಹೋಗ್ಲಿಕ್ಕೆ ನಮಗೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬರುವಾಗ ಅಲ್ಲಿ ಎರಡು ಕಾರ್ ನಿಂತಿತ್ತು, ಒಂದು ಕಾರದ ಮೇಲೆ ಕರೆಂಟ್ ಕಂಬ ಬಿದ್ದಿತ್ತು, ಇನ್ನೊಂದಕ್ಕೆ ಏನಾಗಿರಲಿಲ್ಲ. ಹಾಗೆ ಅದರ ಅಡಿಲಿ ಅತ್ತೆನ ನುಗ್ಗಿಸಿಬಿಟ್ಟು ನಾನು ನುಗ್ಗಿಕೊಂಡು ಹೋಗಿ ಅಲ್ಲಿ ಮೇಲೆ ಎತ್ತರ ಪ್ಲೇಸಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ನೀರು ಬಂದು ಆ ಸೇತುವೆ ಅದು ರಸ್ತೆ ಇದೆಯಲ್ಲ, ಅಲ್ಲಿಗೆ ಹಾಗೆ ಹೋಗಿ ಕೆಳಗೆ ಇಳಿದು ಆ ಅಲ್ಲೊಂದು ಮನೆ ಇದೆಯಲ್ಲ, ಅಲ್ಲಿಗೆ ನೀರು ಮರ ಕಲ್ಲು ಬಂಡೆ ಎಲ್ಲ ಹೊಡಿತಾ ಇತ್ತು. ಅದನ್ನು ನೋಡುವಾಗ ಇನ್ನೂ ನಮಗೆ ಎಂಥದ್ದೆಲ್ಲ ಆಯ್ತು, ಇದು ಏನೋ ಆಗಿಬಿಡ್ತದೆ ಇಲ್ಲಿ ಅಂತ. ಎಲ್ಲಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ಈಗ ನಾನೊಬ್ಬಳೇ ಆದರೆ ಎಲ್ಲಾದರೂ ಓಡ್ಬೋದು, ಕಾಡಲ್ಲಿ ಓಡ್ಬೋದು, ಎತ್ತನೆ ಬಿಟ್ಟು ನಾನು ಎಲ್ಲಿಗೆ ಹೋಗೋದು? ನಾನು ದೇವರನ್ನೇ ನೆನೆಸ್ಕೊಂಡು ಕೂಗಿಕೊಂಡು ಜೋರು ಹತ್ತುಕೊಂಡು, ಯಾರಿಲ್ಲದಾಯ್ತಲ್ಲ ನಮಗೆ, ನಮ್ಮ ಕತೆ ಹೀಗಾಯ್ತಲ್ಲಪ್ಪ, ಎಂತ ಮಾಡೋದು, ನಮ್ಮ ಜೀವ ಒಂದ್ಸರಿ ಉಳಿಲಿ ಅಂತ ಹೇಳ್ಬಿಟ್ಟು ಹಾಗೆ ನೆನೆಸ್ಕೊಂಡಿರುವಾಗ ನನ್ನ ತಮ್ಮ ಮಗ ಬೆಳಿಗ್ಗೆ ಹೋಗಿಬಿಟ್ಟಿದ್ದಾನೆ ಮೇಲೆ, ಶಾಲೆ ಹತ್ರ ಗಂಜಿ ಕೇಂದ್ರ ಓಪನ್ ಆಗಿತ್ತು ಅಂತೇಳಿ ಅವರಿಗೆಂತ ಸಾಮಾನು ತಕೊಂಡು ಮೇಲೆ ಹೋದವನು, ಈ ಹೋಗೋರ ಜೊತೆಲಿ ಹೋದವನು ಅವನು ಅಲ್ಲೇ ಬಾಕಿ. ಅಷ್ಟೊತ್ತಿಗೆ ಅಲ್ಲೇ ಹೇಳಿದ್ರಂತೆ, ನಿನ್ನ ಅಮ್ಮ ಅವ್ವ ನಿನ್ನ ಅಜ್ಜಿ ಎಲ್ಲ ಹೋಗಿಬಿಟ್ರು ನೀರಲ್ಲಿ, ನೀನೊಬ್ಬನೇ ಉಳಿದಿದ್ದು, ನೀನು ಹೋಗಬೇಡ ಅಲ್ಲಿಗೆ, ನೀನು ಹೋಗಬೇಡ ಅಲ್ಲಿಗೆ ಅಂತ. ಅವನು ಹೇಳ್ದಂತೆ, ಇಲ್ಲ ನನಗೆ ಅವ್ವನ ಅಮ್ಮನ ನೋಡಲೇಬೇಕು, ನಾನು ಹೋಗ್ತೇನೆ, ನಾನು ಸತ್ತರೆ ಹೋಗಲಿ, ಅವ್ರು ಹೋಗುವಾಗ ನಾನು ಸಾಯ್ತೇನೆ, ನನ್ನ ಜೊತೆ ಅವ್ರ ಜೊತೆ ನಾನು ಹೋಗ್ತೇನೆ ಅಂತೇಳಿ ಅವನು ಬಂದಿದ್ದಾನೆ ಒಬ್ಬರನ್ನು ಕರ್ಕೊಂಡು. ಬಂದಾಗ ನಾವು ಅಲ್ಲಿ ನಿಂತಿದ್ದೆ, ನನಗೆ ದೇವರು ಕೈಗೆ ಸಿಕ್ಕಿದಾಗ ಆಯಿತು ಇವನು ಬಂದಾಗ. ಮತ್ತೆ ಎಂತ ಮಾಡಿದೆ, ಆ ಸೋನು ಅವ್ವನನ್ನು ಹೇಗಾದರೂ ಮಾಡಿ ಕರ್ಕೊಂಡು ಹೋಗೋ ಸೋನು ಅಂತ. ಆಮೇಲೆ ಹೋಗ್ಲಿಕ್ಕೆ ದಾರಿ ಇಲ್ಲ, ಅಲ್ಲೇ ಹೋದರೆ ರೋಡು ಇದು ಮ ಬರೆ ಬಿದ್ದು ರೋಡ್ ಬ್ಲಾಕ್ ಆಗಿತ್ತು. ಅಲ್ಲಿಂದ ಆ ತೋಟದಲ್ಲಿ ಹತ್ತಿಬಿಟ್ಟು ಹೀಗೆ ಹತ್ತಬೇಕು. ಅದಲ್ಲಿ ಅವರು ದಪ್ಪ ಇದ್ದರು ಅಜ್ಜಿ, ಅವರನ್ನು ನನ್ನ ಮಗ ಮತ್ತು ಇನ್ನೊಬ್ಬರು ಸೇರಿ ಎತ್ತಿಕೊಂಡೆಲ್ಲ ಹೋದರು. ಹೋಗಿ ಅಲ್ಲಿ ಆ ಸ ಅಲ್ಲಿಗೆ ಬಿದ್ದಿದ್ದು. ಈ ರೋಡ್ ದಾಟ ಈ ಹತ್ರದವರು, ನಾವು ಸುತ್ತಾಗಿ ಹೋಗಿದ್ದು ಆಯಿತಾ. ಹೋಗಿ ಮತ್ತೆ ಅಲ್ಲಿ ಆ ಮನೆಯಲ್ಲೇ ಇದ್ದಿದ್ದು. ಮತ್ತು ಮೂರು ಗಂಟೆ ಹೊತ್ತಿಗೆ ಮೂರು ಮೂರುವರೆಗೆಲ್ಲ ಇದು ಎನ್ ಡಿ ಆರ್ ಎಫ್ ಅವರೆಲ್ಲ ಬಂದರು. ಮತ್ತು ಅವರೆಲ್ಲ ಅಜ್ಜಿನ ಕಂಬಳಿ ಹಾಕಿ ಕಂಬಳಿ ಕಟ್ಟಿ ಅವರನ್ನು ಹೊತ್ತುಕೊಂಡು ಬಂದಿದ್ದು ಅಲ್ಲಿಂದ ಇಲ್ಲಿವರೆಗೆ ಹೊತ್ತು. ಇಲ್ಲಿ
ಈ ಮನೆಗೆ ಎಲ್ಲಿ ಅವರಿಗೆ ನೀರು ಬಂಡೆಕಲ್ಲುಗಳೆಲ್ಲ ಬಂದಿತ್ತು? ಇಲ್ಲಿ ಮನೆ ಮನೆಯಲ್ಲ
ಈ ಮನೆ ಒಳಗೆ ದೇವರದಿಂದ ಏನಾಗಿಲ್ಲ, ಅಂಗಳ ಸುತ್ತ ಎಲ್ಲ ಕಲ್ಲು ಮರ ಏನೋ ಬಂದಿತ್ತು.
ಅಂದ್ರೆ ಇಲ್ಲಿ ಬಲಭಾಗದಲ್ಲಿ ಸಂಭವಿಸಿದ ಸ್ಫೋಟ ಕುಸಿತ ಮೊದಲೇ ಆಗಿತ್ತಾ?
ಇಲ್ಲ, ನಾವು ಹೋದ ಮೇಲೆ ಆಗಿದ್ದು ಹನ್ನೊಂದು ಗಂಟೆಗೆ ಇದಾಗಿದ್ದು ಸ್ಫೋಟ.
ಹೌದಾ?
ಅಲ್ಲಿ ನೋಡಿ ಸೇತುವೆ ಇತ್ತು, Jodupala ಅಂತ ಹೇಳಿದ್ರೆ ಅಲ್ಲಿ ಎರಡು ಸೇತುವೆ, ಆ ಸೇತುವೆ ಒಂದು ಕಟ್ಟಾಗಿದೆ ನೋಡಿ. ಅದೇ ಸೇತುವೆಯಲ್ಲಿ ನಾನು ಇಲ್ಲಿಂದ ಹೋಗುವಾಗ ಅರ್ಧ ಗಂಟೆ ಮೊದಲು ನಾನು ಬಂದಿದ್ದೇನೆ ಮನೆಗೆ. ಬಂದುಬಿಟ್ಟು ನಾನು ಸ್ವಲ್ಪ ನಂದು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗ್ತೇನೆ, ನಂದು ಬಟ್ಟೆ ಒಂದೊಂದು ಚ ಹಿಡ್ಕೊಳ್ತೇನೆ, ನನ್ನ ಚಿನ್ನ ಎಲ್ಲ ಇಲ್ಲಿ ಉಂಟು, ಅದನ್ನು ತಗೊಳ್ತೇನೆ ಅಂತೇಳಿ ಮನೆಗೆ ಓಡಿ ಬಂದೆ. ಹಾಗೆ ಎಲ್ಲರೂ ತಡೆದ್ರು, ಹೋಗಬೇಡಿ ಹೋಗಬೇಡಿ, ಆ ಸೇತುವೆಗಾಗಿ ಹೋಗಬೇಡಿ, ಏನಾದರೂ ಆಗೇ ಬಿಡ್ತದೆ ಅಂತ. ಆದರೆ ಹೋಗಲಿ, ಆಗದಿದ್ದರೆ ಬರ್ತೇನೆ ನಾನು ಬದುಕಿ ಅಂತೇಳಿ ನಾನು ಬಂದೆ. ಬಂದುಬಿಟ್ಟು ಎಲ್ಲ ಬಟ್ಟೆ ಚಿನ್ನ ಗಿನ್ನ ಎಲ್ಲ ತಗೊಂಡು ಅದ ಆಧಾರ್ ಕಾರ್ಡ್ ಅದ್ರಲ್ಲಿ ತೆಗಿಯೋಕ್ಕೆ ಆಗೋದಿಲ್ಲ, ನೈ ಮೈಯೆಲ್ಲ ವೈಬ್ರೇಷನ್ ಆಗ್ತದೆ. ಹಾಗೆ ಮತ್ತೆ ಸ್ವಲ್ಪ ತಗೊಂಡು ನಾನು ಓಡಿದೆ ಮೇಲೆ ಹೋಗಿ ಅಲ್ಲಿ ನಿಂತುಕೊಂಡೆ. ಬಾಗಿಲನ್ನ ಸ್ವಲ್ಪ ಎಳ್ಕೊಂಡು, ಬಾಗಿಲು ಹಾಕೋಕ್ಕೆ ಆಗ್ತಿರ್ಲಿಲ್ಲ,
ಈಗ ಈ ಪ್ರತಿ August ಬರುವಾಗಲೂ ಕೂಡ ಒಂದು ರೀತಿಯ ಆತಂಕ ಆಗ್ತಾ ಇಲ್ಲ.
ಭಯ ಆಗ್ತದೆ. ಮಳೆ ಈಗ ಈಗಾಗಲೇ ಒಂದು ಮಳೆ ಬಂತಲ್ಲ, ತುಂಬ ಮಳೆ ಬಂತು. ಮೊನ್ನೆ ಕೂಡ ಮಳೆ ಬಂದನ್ನ ನಮ್ಮ ಪಂಚಾಯತಿಯವರೆಲ್ಲ ಬಂದುಬಿಟ್ಟು ನನ್ನನ್ನು ಅಲ್ಲಿ sullia ಕ್ಕೆ, ನಾನು ಅವಳು ನಾದನಿ ಮನೆಯಲ್ಲಿದ್ದೆ, ಹಾಗೆ ಟಿ ವಿಯಲ್ಲಿ ಯೂಟ್ಯೂಬಲ್ಲಿ ಅವ್ರದ್ದು ನೇರ ಪ್ರಸಾರ ಪ್ರಸಾರ ಇತ್ತಲ್ಲ, ಆಗ ನೋಡಿದ್ದು ನಾನು, ಹಾಗೆ ಕೇಳಿದ್ದು ಮೊನ್ನೆ.
ವೀಕ್ಷಕರೇ, ಆರು ವರ್ಷದ ಹಿಂದೆ ಈ Jodupala ಪ್ರದೇಶದಲ್ಲಿ ಸಂಭವಿಸಿದಂಥ ಈ ಒಂದು ಮಹಾನ್ ಪ್ರಕೃತಿ ದುರಂತದ ಸಾಕ್ಷಿಗಳಾಗಿರುವವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇದೇ ಪ್ರದೇಶದಲ್ಲಿ ಸುಮಾರು ಎರಡೂವರೆ ದಶಕದಿಂದ ಬಾಳುವೆಯನ್ನು ನಡೆಸ್ತಾ ಇರುವಂಥವರು ಬಾಲಕೃಷ್ಣ ಗೌಡ ಮತ್ತು ಕೋಮಲ ದಂಪತಿ. ವಿಶೇಷವಾಗಿ ಇವರು ಕೂಡ ಸುಳ್ಯದೊಂದಿಗೆ ಅವಿನಾಭಾವವಾದ ಸಂಬಂಧ ಇದೆ.
ಆ, ಸಾಮಾಜಿಕ ಸಹಕಾರಿ ದುರ್ ಧುರೀಣರಾಗಿರುವಂಥ ಪಿ ಸಿ ಜಯರಾಮ್ ಅವರ ಸಹೋದರಿ ಕೋಮಲಕ್ಕ. ಆ, ಆ ಒಂದು ಘಟನೆಯ ಸಂದರ್ಭದಲ್ಲೂ ಕೂಡ ಇವರು ಇಲ್ಲಿಂದ ಆ, ಒಂದು ರಕ್ಷಿಸಲ್ಪಟ್ಟು ಆ ಕಡೆಗೆ ಬಂದಿದ್ರು. ಅವರ ಮಾತುಗಳಲ್ಲೇ ಕೇಳೋಣ.
ಅವತ್ತು ಬೆಳಗ್ಗೆ ನಾನು ಮಾಮೂಲಿ ಬೆಳಗ್ಗೆ ಎದ್ದು ಹೊರಗಡೆ ಬರುವಂಥದ್ದು. ಬರುವಾಗ ಏನೋ ಒಂದು ದೊಡ್ಡ ಸೌಂಡ್ ಆದಾಗ ಆಯಿತು. ಇವಳು ಮಾಮೂಲಿಯಾಗಿ ಇವಳು ಯಾವಾಗಲೂ ಬೆಳಗ್ಗೆ ಎದ್ದು ಎಂಥದ್ದು ಹೇಳೋದು, ಗುಡಿಸಿ ಕ್ಲೀನ್ ಮಾಡ್ತಾಯಿದ್ಲು.
ಗುಡಿಸ್ತಾ ಇದ್ದೆ, ಗುಡಿಸೋದು, ಕ್ಲೀನ್ ಮಾಡಿ.
ಮನೆಯಲ್ಲಿ ಯಾರೆಲ್ಲ ಇದ್ರಿ?
ನಾನು ನನ್ನ ಇವಳು ನನ್ನ ಮಗಳು ಇದ್ಲು.
ಇವಳು, ನಾನು, ಮಗಳು.
ಅವಳು ಈಗ ಜರ್ಮನಿ ಹೋಗಿ ಅಲ್ಲ ಐರ್ಲೆಂಡ್ಗೆ ಹೋಗಿದ್ದಾಳೆ. ಆ ದಿವಸನೇ ಇವಳು ಗುಡಿಸ್ತಾ ಇರ್ಬೇಕಾದ್ರೆ ನಾನು ಹೇಳಿದೆ, ಏನೋ ಸೌಂಡ್ ಆಗ್ತುಂಟಲ್ಲ, ಎಂಥದ್ದು ಕೋಮ ಇದು ವಿಷಯ ಗೊತ್ತಾಗ್ತ ಗೊತ್ತಾಗೋದಿಲ್ಲಲ್ಲ ಅಂಥದ್ದು ಅಂತ. ಅಷ್ಟೊತ್ತಿಗೆ ಆ ಮನೆಯವರು ನನ್ನ ಕರೆದು ಬಿಟ್ಟು ಹೇಳಿದ್ರು, ಅಣ್ಣ ಅಣ್ಣ ಆ ಕಡೆಯಿಂದ ಆಯಿತು ಬರ್ಪುಂಡಣ್ಣ, ಭಾರಿ ಸೌಂಡ್ ಹಾಪುಂಡು ಅಂತ ಹಾಗೆ ಹೇಳಿದ್ಲು. ಆವಾಗ ನಾನೇನು ಹೇಳಿದೆ, ಎಂಥದ್ದು ಬರಲಿ ನೋಡುವ ಹಾಗೆ ಹೀಗೆ ಅಂತ ಹೇಳಿದೆ. ಅಷ್ಟೊತ್ತಿಗೆ ಅದು ಬಂದೇ ಬಿಡ್ತು ಎದುರಕ್ಕೆ. ಅಷ್ಟೊತ್ತಿಗೆ ನನ್ನ ಮಗಳು ಮಲಗಿದ್ಲು, ಅವಳನ್ನ ಕರೆದೆ ನಾನು, ಹೇಳು ಗಗನ, ಏನೋ ಸೌಂಡ್ ಆಗ್ತುಂಟು, ನಾವು ಹೊರಗೆ ಬಂದುಬಿಡು ಅಂತ ಹೇಳಿದೆ. ಅಷ್ಟೊತ್ತಿಗೆ ಅದು ಏನೋ ತಿರುಗ್ತಾ ಇತ್ತು, ಮರಗಳೆಲ್ಲ ತಿರ್ಕೊಂಡು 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 ಬಂದು ಅಲ್ಲಿ ಬರುವಾಗ ನಾನು ನೋಡಿದೆ, ಅಲ್ಲೊಂದು ಮನೆ ಇತ್ತು, ನಮ್ಮ
ಸಬಕೆಲ್ಲ ಬಂತು. ನಮ್ಮ ಪೂಜಾರಿ
ಪೂಜಾರಿ ವಸಂತ ಅಂತ ಹೇಳ್ಕೊಂಡು, ಅವರ ಮನೆಯಲ್ಲಿ ಒಂದು ಐದಾರು ಜನ ಇದ್ದರು. ಬಟ್ ಅವರು ಏನು ಮಾಡಿದ್ದಾರೆ, ಆ ದಿವಸ ಒಂದು ದಿವಸ ಮುಂಚೆ ಎಲ್ಲ ಹೇಳ್ತಿದ್ರು, ಇದು ಹೀಗೆ ಹೀಗೆ ಇಲ್ಲಿ ಇದೆಲ್ಲ ಮಣ್ಣು ಕುಸಿತ ಎಲ್ಲ ಆಗ್ತದಂತೆ, ನೀವೆಲ್ಲ ಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು. ಆಗ ಅವರು ಅವರೇನು ಮಾಡಿದ್ದಾರೆ, ಆ ಮೇಲೆ ಒಂದು ಮನೆ ಇದೆ ಶ್ರೀಧರ್ ಅಂತ ಹೇಳ್ಬಿಟ್ಟು, ಶ್ರೀಧರ ಪೂಜಾರಿ ಅಂತ ಹೇಳ್ಬಿಟ್ಟು, ಅವ್ರ ಮನೆಗೆ ಅವರೆಲ್ಲ ಹೋಗಿದ್ದಾರೆ. ಹೋಗಿ ಮಾರನೇ ದಿವಸ ಬರುವಾಗ ಈ ಘಟನೆ ಆಗಿದ್ದು, ಯಾವುದು ಈ ಸ್ಫ ಇದು ಸ್ಫೋಟ ಆಗಿದ್ದು.
ಸ್ಫೋಟ
ಆವಾಗ ಅವರು ಏನು ಮಾಡಿದ್ದಾರೆ, ಬಂದಿದ್ದಾರೆ, ನೋಡಿದ್ದಾರೆ. ನೋಡುವಾಗ ಅವರಿಗೂ ಕೂಡ ಕಂಡಿದೆ ಅದು ಜೋರಾಗಿ ಹೋಗ್ತಾ ಇತ್ತು. ಪುಣ್ಯಕ್ಕೆ ಅವರು ಯಾರು ಇದ್ದಿಲ್ಲ. ನಾನು ನೋಡ್ತಾ ಇದ್ದಾಗ ಅವರ ಮನೆ ಎದ್ದು ಮೇಲೆ ಬಂತು ಇಡೀ ಆ ಎಂಥ ಹಂಚು ಗಿಂಚು ಅದು ನಮ್ಮ ಇಲ್ಲಿ ನಮ್ಮ ಬೌಂಡ್ರಿ ಟಚಿಂಗ್ ಆ ಹೊಳೆದ ಆಚೆ ಕಡೆಗೆ.
ಎಲ್ಲಿತ್ತು ಮನೆ ಅದು?
ಈಗೇನಿಲ್ಲ, ಅಲ್ಲಿ ಎಲ್ಲ ಇದಾಗಿದೆ.
ಬೇರೆ ಬೇರೆ ಆಂಗಲ್ ಮಾತಾಡಿ.
ಅಲ್ಲಿಂದ ಅದು ಬಂತು, ಬಂದು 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 ಇಲ್ಲಿ ನಮ್ಮ ತೋಟದ ಹತ್ರ ಈಗ ಬಂದು ನಮ್ಮ ಎದುರನ್ನೇ ಬಂತು. ಬರೋ ನನ್ನ ಮಗಳು ಇವರೆಲ್ಲ ಬಂದು ನಿಂತು ನೋಡ್ತಾ ಇದ್ದು.
ಮತ್ತೆ ನಾವು ಅವರ ಮನೆಗೆ ಹೋದೆವು.
ಆಗ ಅವರು ಕರೆದ್ರಲ್ಲ, ಕರೆಯುವಾಗ ಮತ್ತೆ ಕಡೆಗೆ ಅವ್ರು ಹೇಳಿದ್ರು, ಬನ್ನಿ ಇನ್ನೊಂದು ಸದ್ದಾಗ್ತಾ ಉಂಟು, ನೀವು ಆದಷ್ಟು ಬೇಗ ಬಂದು ಬಿಡಿ ಇಲ್ಲಿಗೆ ಅಂತ ತಗೊಂಡು. ಮತ್ತೆ ನಾವು ಇಲ್ಲಿಂದ ಬಾಗಿಲಾಕಿ ನೆಟ್ಟಿಗೆ ಅಲ್ಲಿ ಓಡ್ದು, ನಮ್ಮ ಎದುರೇ ಹೀಗೆ ದಾಟಿ ಹೋಯ್ತು.
ಬಾಲಕೃಷ್ಣಗೌಡರು ಹೇಳ್ತಾ ಇದ್ರು ಯಾವ ರೀತಿ ಆ ಒಂದು ಜಲಸ್ಫೋಟದ ಸಂದರ್ಭದಲ್ಲಿ ಆ ಕಡೆಯಿಂದ ನೀರು ಹರಿದು ಬಂತು ಎನ್ನುವುದನ್ನು. ಬಹುಶಃ ಬಾಲಕೃಷ್ಣಣ್ಣ ಯಾವ ಆ ಆ ಕಡೆಯಿಂದಲ್ಲ
ಆ ಈ ಸೈಡ್ ಉಂಟಲ್ಲ, ಯಾವ ಮೇಲ್ಗಡೆ ಆ ಕಾಳು ತೋ ನನ್ನ ಅಡಿಕೆ ಗಿಡ ಎಲ್ಲ ಕಾಣ್ತದೆ ಅಲ್ಲ, ಅದರ ಸೈಡ್ ಅಲ್ಲಿ ಅಲ್ಲಿಂದೇ ಅಲ್ಲಿ ದೊಡ್ಡ ಮರಗಳೊಂದು ಹತ್ತು ಹನ್ನೆರಡು ಇತ್ತು.
ಹಾಂ ಹ್ಞೂ
ಮತ್ತು ಅದರ ಅಡಿಯಲ್ಲಿ ಅವರು ಒಂದು ಇದು ಮನೆ ಇತ್ತು, ಸಣ್ಣದಾಗಿ ಒಂದು ಮಾಮೂಲಿ ಮನೆ ಇತ್ತು.
ಹ್ಞೂ ಹ್ಞೂ
ಆ ಮನೆ ಕೂಡ ಆ ಮರ ಎಲ್ಲ ಒಟ್ಟಿಗೆ ಎದ್ದುಕೊಂಡು ಹೀಗೇ ಬಂತು ಎದುರಕ್ಕೆ.
ಹ್ಞೂ ಹ್ಞೂ
ನೋಡಿ ಆ ಕಲ್ಲು ಕಾಣ್ತದಲ್ಲ ಅಲ್ಲಿ, ಆ ಕಲ್ಲು ಬಂದಿದ್ದು ಅಲ್ಲಿಂದ ಒಟ್ಟಿಗೆ ಬರುವಾಗ ಆ ಮರದೊಟ್ಟಿಗೆ ಅದೆಲ್ಲ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಬಂದು ಅಲ್ಲೇ ಇದಾಯಿತು. ಇದು ನಮ್ಮದು ಒಳ್ಳೆ ಕೆಸರು ಗದ್ದೆ ಟೈಪು ಕಾಣ್ತಿತ್ತು, ಇಡೀ ಮುಚ್ಚಿ ಹೋಗಿತ್ತು.
ಹಾಂ
ಅದು ಈಗ ಇದಾಗಿದೆ, ಮರ ಎಲ್ಲ ಬಂದಿದೆ, ಐದಾರು ವರ್ಷ ಆಯ್ತಲ್ಲ. ಇಲ್ಲಿ ಹೀಗೆ ಬಂದು ಅಲ್ಲಿ ಆ ಅಲ್ಲೊಂದು ಮಾಯನ ಅಲ್ಲ ಮಾಯನವರಲ್ಲ, ಕೆಳಗೆ ಅಡಿಕೆ ಮರ ಇದೆಯಲ್ಲ, ಆ ಆ ತಂತಿ ಇದು ಇದರ ಹತ್ರ ಇಡೀ ಮೇಲೆ ಆಗಿ ಆ ಕಲ್ಲೆಲ್ಲ ಮುಚ್ಚಿಕೊಂಡು ಹೀಗೆ ಬಂತು. ಅವರ ಮನೆ ಉಂಟಲ್ಲ, ಅಲ್ಲಿಗೆ ಮುಟ್ಟ ಬಂತು ನೀರು. ಅಷ್ಟೊತ್ತು ಈ ಮನೆ ಅಡಿಯಲ್ಲಿದ್ದ ಮನೆ ಉಂಟಲ್ಲ, ಯಾರ್ದು ಬಸಪ್ಪನವ್ರದ್ದು, ಆ ಮನೆ ಇಡೀ ಮೇಲೆ ಎದ್ದೋಯ್ತು.
ಈ ಪ್ರದೇಶದಲ್ಲೇ ಬದುಕನ್ನು ನಡೆಸ್ತಾ ಇರುವಂತಹ ಬಾಲಕೃಷ್ಣ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಈ ಏನು ಆ ಘಟನೆ ಬಹುಶಃ ಇವತ್ತಿಗೂ ಕೂಡ ಒಂದು ನೆನಪಿಸಲಿಕ್ಕೆ ಭಯ ಆಗುವಂತಹ ಘಟನೆ ಅಲ್ವಾ?
ಹೌದು,
ಯಾವ ರೀತಿಯ ಭಯ ಆಗಿತ್ತು ಅವತ್ತು ಅಥವಾ ಇವತ್ತು ನೆನಪು ಮಾಡಿಕೊಳ್ಳುವಾಗ?
ಇವತ್ತು ಕೂಡ ಆ ಥರ ದೊಡ್ಡ ಮಳೆ ಬರುವಾಗ ಇವತ್ತು ಕೂಡ ಅದೇ ಥರ ಆಗ್ಬೋದಾ ಅಂತ ಬಿಟ್ಟು ಒಂದು ಮನೆಗೆ ಮನಸ್ಸಿಗೆ ಇದಾಗ್ತದೆ. ನಾವು ಎಷ್ಟು ನಮಗೆ ಇದಾದರೂ ಕೂಡ ಅದೊಂದು ನೆನಪು ನಾನು ಸಾಯೋ ತನಕ ಇರ್ಬೋದು ಅಂತ ಆಗುತ್ತೆ ನನಗೆ ಅದನ್ನು ನೋಡೋದಕ್ಕೆ.
ಖಂಡಿತ. ಜೊತೆಗೆ ಮನೆ ನೆಲಸಮ ಆಯಿತು. ಅದರ ಜೊತೆಗೆ ತಾವು ದಿನಪ್ರತಿ ನೋಡ್ತಾ ಇದ್ದಂತಹ ಬಸಪ್ಪ ಅವರ ಇಡೀ ಕುಟುಂಬ, ಅವರ ಮಗನನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಒಂದು ಈ ಒಂದು ದುರಂತಕ್ಕೆ ಬಲಿಯಾಗಿರುವಂಥದ್ದು.
ಹ್ಞೂ ಹ್ಞೂ ಹೌದು,
ಬಸಪ್ಪ ಅವರ ಕುಟುಂಬ ಮತ್ತು ನಿಮ್ಮೊಂದಿಗೆ ಹೇಗೆ ಒಡನಾಟ ಇತ್ತು?
ನಾವು ಯಾವಾಗಲೂ ಅದೇ ದಾರಿಯಲ್ಲಿ ಹೋಗೋದು. ನಾವು ಹೋಗುವಾಗ ಅವರು ಮಾತಾಡ್ತಾರೆ, ಅವರ ಮಕ್ಕಳು ಕೂಡ ಮಾತಾಡ್ತಾರೆ, ಅವರು ಹೆಂಡತಿ ಕೂಡ ಮಾತಾಡ್ತಾರೆ. ಮಾತಾಡುವಾಗ ಅವರು ನಮಗೆ ತುಂಬ ಇದಾಗಿತ್ತು. ಏನಂದರೆ ನಾವು ಮಾತಾಡೋದು, ಅವರು ಇದು ಮಾಡೋದು, ಏನೋ ಆಯ್ತಣ್ಣ, ಹಾಗೆ ಆಯ್ತಣ್ಣ, ಹೀಗೆ ಆಯ್ತಣ್ಣ, ಮಳೆ ಉಂಟಣ್ಣ, ಹಾಗೆ ಹೀಗೆಲ್ಲ ಕೇಳ್ತಾಯಿದ್ರು, ಇದು ಮಾಡ್ತಾಯಿದ್ರು. ಮತ್ತು ಬೇಜಾರಾಗ್ತದೆ, ತುಂಬ ಬೇಜಾರಾಗ್ತದೆ. ಏನು ನಾವೇನು ಮಾಡೋದು ಹೇಳಿ, ದೇವರು ಈ ಥರ ಒಂದು ಪ್ರಕೃತಿ ಈ ಥರ ಆಗದಕ್ಕೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಅವರು ನಿಜವಾಗಲೂ ಆ ದಿವಸ ಅವರು ಅವರ ಅಣ್ಣನ ಮನೆಯಲ್ಲೇ ಇದ್ದರು. ಅವರು ಒಬ್ಬ ಅಣ್ಣನ ಮನೆ ಅಲ್ಲೇ ಸ್ವಲ್ಪ ಕೆಳಗೆ ಹೋಗುವಾಗ ಒಂದು ಸೇತುವೆ ಉಂಟಲ್ಲ, ದೊಡ್ಡ ಸೇತುವೆ ಇದೆಯಲ್ಲ, ಅದರ ಪಕ್ಕದಲ್ಲಿ ಇತ್ತು.
ಅಣ್ಣನ ಮನೆಯಲ್ಲಿ
ಅದಕ್ಕೂ ಕೂಡ ಏನೂ ಆಗಿಲ್ಲ ಆ ಮನೆಯೂ ಕೂಡ. ಅಂದರೆ ಅವರೆಲ್ಲ ಜನ ಇದ್ದರು ಅವತ್ತು. ಏನೋ ಅಲ್ಲಿ ಅವರ ಮನೆಯಲ್ಲಿ ಎಂತ ಫಂಕ್ಷನ್ ಇತ್ತಂತೆ, ಹಾಗೆ ಇದು ಮಾಡಿ ಬಂದು ಇವರ ಮನೆಯಲ್ಲಿ ಸ್ನಾನ ಮಾಡಿ ಅವರು ಡ್ಯೂಟಿಗೆ ಹೋಗೋ ಥರ ಏನೋ ಇತ್ತು. ಮಗಳು ಕೂಡ ಏನೋ ಇದು ಮಾಡೋಗಿತ್ತು. ಹಾಗೇನೋ ಅವರು ಅವರು ಹೇಳ್ತಾರೆ. ಅಂದರೆ ಆ ದಿವಸ ಅವರೆಲ್ಲ ಅಲ್ಲಿ ಮ ಅಲ್ಲಿಂದ ಕೆಳಗೆ ಮನೆಯಿಂದ ಬಂದು ಮೇಲೆ ಮನೆಯಲ್ಲಿ ಅವರು ಇದಾಗಿದ್ರಂತೆ. ಹಾಗೆ ಅವರು ಎಲ್ಲ ಹೋದರು.
ಪ್ರಿಯ ವೀಕ್ಷಕರೇ, ಈ ಕೊಡಗು sullia ಗಡಿ ಭಾಗ, ಈ Jodupala, ಮದೆನಾಡು, ಸಂಪಾಜೆ ಈ ಭಾಗದ ಕೃಷಿಕರು ನಿಜವಾಗಿ ಹೈರಾಣಾಗಿದ್ದಾರೆ. ಪ್ರಕೃತಿ ಕಾಲಕಾಲಕ್ಕೆ ತನ್ನದೇ ಆದ ಒಂದು ನಷ್ಟಗಳನ್ನು ಈ ಭಾಗಕ್ಕೆ ಉಂಟು ಮಾಡಿದೆ. ಹಲವು ವರ್ಷಗಳಿಂದ ಈ ಭಾಗದ ಅಡಿಕೆಗೆ ಕೃಷಿಗೆ ಹಳದಿ ರೋಗ ಬಾಧಿಸಿದೆ. ಆ ಹಳದಿ ರೋಗದ ಬಾಧೆಯಿಂದಾಗಿ ಅಡಿಕೆ ತೋಟವನ್ನು ಕಡಿದು ಕಾಫಿ ಬೆಳೆಸಿದಂತೂ ಇನ್ನಿತರ ಬೆಳೆಗಳನ್ನು ಬೆಳೆಸಿದ್ದು ಕೂಡ ಇದೆ. ಆದರೆ ಈ ಆರು ವರ್ಷಗಳ ಹಿಂದೆ ಈ ಪ್ರಕೃತಿ ಮತ್ತೊಂದು ರೂಪದಲ್ಲಿ ಉಗ್ರ ರೂಪವನ್ನು ತಾಳಿ ಈ ಭಾಗದಲ್ಲಿ ನಾಶ ನಷ್ಟವನ್ನು ಕೂಡ ಉಂಟು ಮಾಡಿತು. ಹಾಗಾಗಿ ಪ್ರತಿ August ಅಥವಾ ಪ್ರತಿ ಮಳೆಗಾಲ ಬರುವಾಗಲೂ ಕೂಡ ಈ ಭಾಗದ ಜನ ಆತಂಕಿತರಾಗ್ತಾರೆ. ಇವತ್ತಿಗೂ ಕೂಡ ಈ ದುರಂತ ಭೂಮಿಯಲ್ಲಿ ಅದೇ ಅನುಭವಗಳು ಈ ಮನೆಯವರಿಂದ ಕೂಡ ವ್ಯಕ್ತ ಆಗ್ತಾ ಇದೆ. ಜೋಡುಪಾಲದ ಅಂದಿನ ಪ್ರಕೃತ ದುರಂತದ ಭೂಮಿಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ವಿನಯ್ ಜಾಲ್ಸೂರು, ಅನಿಲ್ ಸಂಪಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.